Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಮ್ಮ Family ಎಲ್ಲ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಹೋಗಿ ಸುಮಾರು ಒಂದು ಮೂರು ನಾಲ್ಕು ಮೂರು ವರ್ಷ ಆಗ್- ಆಗಿತ್ತು, ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಆ, ನೋಡಿರ್ಬೋದು ನೀವು, ಲಾಸ್ಟು ನನ್ನ ಮಕ್ಕಳು ಬರ್ಡೇಲೇ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆ, ಅದೇನೋ ಒಂದು ಪ್ರಾಬ್ಲಮಿಂದ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಮ್, ಇವಾಗ ಹೋಗ್ತಾ ಇದ್ದೀವಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾವು ಹೋಗ್ತಾ ಇರೋದು ಸ್ಯಾಟರ್ಡೆ. ಸ್ಯಾಟರ್ಡೆ ಏನಕ್ಕೆ ಹೋಗ್ತಾ ಇದೀವಿ ಅಂತಂದರೆ ಮಕ್ಳಿಗೆ ರಜೆ ಇರುತ್ತೆ ಸಂಡೇ ಅಂತ ಅಂದ್ಬಿಟ್ಟು. ಸ್ಯಾಟರ್ಡೆ ಟೈಮ್ ಬಂದು ಸಂಜೆ ಐದೂವರೆ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ ಇಲ್ಲಿ. ಸೊ ಇವಾಗ ಎಲ್ಲಿರೋದು ಅಂತಂದರೆ ಗುಂಡ್ಯ ಅಂತ ಏನೋ ಬರುತ್ತಲ್ವಾ ಊರು, ಅಲ್ಲಿ ಇದ್ದೀವಿ. ಎಷ್ಟೊತ್ತರೆಗೂ ಟ್ರಾವೆಲ್ ಮಾಡಿಬಿಟ್ಟು ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಏನಾದರೂ ಕುಡಿಯೋಣ, ಜ್ಯೂಸ್ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಇಳಿದಿದ್ದೀವಿ. ಮಕ್ಕಳು ಇಬ್ಬರು ಮಲ್ಕೊಂಡಿದ್ದಾರೆ. ಸೊ ಘಾಟಿ ಸೆಕ್ಷನ್ ಎಲ್ಲ ಮುಗೀತು ಇವಾಗ, ತಲೆ ಸುತ್ತು ಅಂತ ಅಂದ್ಬಿಟ್ಟು. ಸೊ ಘಾಟಿ ಸೆಕ್ಷನ್ ಒಂದು ಅರ್ಧದವರೆಗೂ ಮಕ್ಕಳು ಎದ್ದಿದ್ರು. ಸಿಕ್ಕಾಪಟ್ಟೆ ಮಾತಾಡಿ ಮಾತಾಡಿ ನಮ್ಮ ತಲೆ ತಿಂತಾಯಿದ್ರು, ಮಲ್ಕೊಳ್ಳಿ ಹಂಗೇನೆ ಸೀಟ್ ಮೇಲೆ ಅಂತ ಅಂದು. ಹಾಗಾಗಿ ಅವರು ಮಲ್ಕೊಂಡಿದ್ರು. ಇವಾಗ ನನ್ನ ಮಗ ಎದ್ದ, ಕಾರ್ ಒಳಗಡೆ ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ತಲೆನೋಗ್ತಿದ್ದೆ, ಸ್ವಲ್ಪ ಹೊತ್ತು ಆಚೆ ಕಡೆ ಇರ್ತೀನಿ, ಸೊ ಇಳಿತೀನಿ ಅಂತ ಅಂದ. ಸರಿ ಅಂತ ಅಂದ್ಬಿಟ್ಟು ಇವಾಗ ಅವನು ಇಳ್ಬಿಟ್ಟು ಒಂದು ಐದು ನಿಮಿಷ ಆಚೆ ಕಡೆ ಒಂದು ರೆಸ್ಟ್ ಮಾಡ್ದೆ. ರೆಸ್ಟ್ ಅಂತಂದರೆ ಕಾರ್ ಒಳಗಡೆನೇ ಕುತ್ಕೊಂಡ್ರೆ ಒಂಥರ ತಲೆ ಸುತ್ತದಂಗೆ ಆಗ್ತಾ ಇರುತ್ತೆ. ಬಟ್ ನನಗೂ ಇವಾಗ ನನಗೆ ಕಾರೆಲ್ಲ ಅಡ್ಜಸ್ಟ್ ಆಗಿದೆ, ನನಗೇನು ಆ ಥರ ಎಲ್ಲ ಜಾಸ್ತಿ ಆಗಲ್ಲ. ಘಾಟಿ ಸೆಕ್ಷನ್ ಇರೋದ್ರಿಂದ ಸ್ವಲ್ಪ ತಲೆ ಸುತ್ತದಂಗೆ. ಘಾಟಿ ಸೆಕ್ಷನ್ ಏನು ಅಂತಂದರೆ ಇಷ್ಟೊತ್ತಿನಲ್ಲಿ ಸಿಕ್ಕಾಪಟ್ಟೆ ಭಯ, ಹಗ್ಲೊತ್ನಲ್ಲೇ ಭಯ ಆಗ್ತಾ ಇರುತ್ತೆ ಕ್ರಾಸ್ ಮಾಡಬೇಕಾದ್ರೆ ಗಾಡಿನ. ಅಂಥದ್ರಲ್ಲಿ ಇಷ್ಟೊತ್ತಿನಲ್ಲಿ ನನ್ನ ಕ ನಿದ್ದೆ ಬರ್ತೈತೆ, ಕಣ್ಣು ಮುಚ್ಚೋಣ ಅಂತ ಹೋಗ್ತಾ ಇದ್ದೀನಿ. ಅಷ್ಟರಲ್ಲಿ ಗಾಡಿ ಕ್ರಾಸ್ ಮಾಡಿದ ತಕ್ಷಣ ಭಯ ಪಡ್ಕೊಂಡು ಎಚ್ಚರಿಕೆ ಆಗ್ಬಿಡೋದು ನನಗೆ ಭಯ. ಮಕ್ಕಳು ಬೇರೆ ಗಾಡೀಲಿದ್ದಾರೆ, ಸ್ವಲ್ಪ ಭಯ ಆಗ್ತಾಯಿತ್ತು ನನಗೆ. ಹಾಗಾಗಿ ನಿದ್ದೆ ಬರ್ತಾಯಿದ್ರು ನನಗೆ ಕಂಟ್ರೋಲ್ ಮಾಡ್ಕೋತಾ ಇದ್ದೆ. ಕಣ್ಣು ಮುಚ್ಚಿದ್ರೆ ನನಗೆ ಭಯ, ಕಣ್ಣು ಮುಚ್ಚಿದ್ರೆ ಭಯ. ಹಾಗಂದ್ರೆ ನಿದ್ದೆನೇ ಮಾಡೋಕ್ಕೆ ಹೋಗಲಿಲ್ಲ.
ಇವಾಗ ನಿದ್ದೆ ಬರ್ತಾಯಿತ್ತು. ನೆಕ್ಸ್ಟ್ ಇವಾಗ ಸೊ ಜ್ಯೂಸು ಅದು ಇದು ತೊಗೊಂಡು ಇವಾಗ ಧರ್ಮಸ್ಥಳಕ್ಕೆ ರೀಚ್ ಆದ್ವಿ. ಇಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ರಶ್ಶು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸಿರೋರೆ ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ಗಾಡಿ ನೋಡ್ಬೋದು ನೀವು, ಎಷ್ಟು ಕಾರೆಲ್ಲ ನಿಂತಿದೆ, ಪಾರ್ಕಿಂಗ್ ಆಗಿದೆ ಅಂತ ಅಂದ್ಬಿಟ್ಟು ಅಷ್ಟು ಜನ ಇದ್ದರು. ನಾವು ಇಲ್ಲಿಂದನೇ ಅಂದ್ಕೊಂಡು ಹೋದ್ವಿ ಇವತ್ತು ಸಿಗಲ್ಲ ರೂಮು ಅಂತ ಅಂದ್ಬಿಟ್ಟು. ನೋಡೋಣ ವಿಚಾರಿಸೋಣ ಅಂತ ಅಂದ್ಬಿಟ್ಟು ಅಲ್ಲಿ ನೋಡಿದರೆ ಎಲ್ಲಿ ನೋಡಿದ್ರೂ ಒಂದು ರೂಮು ಅಂತ ಸಿಗಲಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಕಾರಲ್ಲೇ ಮಲ್ಕೊಳ್ಳೋಣ ಅಂತ ಅಂದರು. ಕಾರಲ್ಲಿ ಮಕ್ಕಳನ್ನೆಲ್ಲ ಮಲಗಿಸ್ಕೊಂಡು ಸೇಫ್ಟಿ ಇರಲ್ಲ, ಬೇಡ ಅಂತ ಅಂದ್ಬಿಟ್ಟು ಹಂಗೇನೆ ಯೋಚನೆ ಮಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ರೂಮ್ ಹುಡ್ಕಿದ್ವಿ, ಆನ್ಲೈನಲ್ಲಿ ಒಂದು ರೂಮ್ ಹುಡ್ಕಿದ್ವಿ. ರೂಮ್ ಸಿಕ್ತು ನಮ್ಮ ಪುಣ್ಯಕ್ಕೆ. ಈ ರೂಮ್ ಎಲ್ಲಿರೋದು ಅಂತಂದರೆ ನೇತ್ರಾವತಿ ಹೊಳೆ ಇದೆ ಗೊತ್ತಾ, ಸ್ನಾನ ಎಲ್ಲ ಮಾಡ್ತಾರಲ್ವ ಆ ಸೈಡು.
ಸಾವಿರದ ಏಳ್ನೂರು ರೂಪಾಯಿ ಟ್ವೆಂಟಿ ಫೋರ್ ಅವರ್ಗೆ. ಸೊ ತುಂಬ ಚೆನ್ನಾಗಿತ್ತು ರೂಮು. ದುಡ್ಡಿನ ಮುಖ ನೋಡೋಕೆ ಹೋದರೆ ನಮಗೆ ಸೇಫ್ಟಿ ಇರಲ್ಲ ಅಂತ ಅಂದ್ಬಿಟ್ಟು ಹೋದ್ವಿ ಅಲ್ಲೇ. ಸೊ ತುಂಬ ಚೆನ್ನಾಗಿತ್ತು. ಎಷ್ಟು ಕ್ಲೀನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ರೂಮು. ಕ್ಲೀನ್ ಆ್ಯಂಡ್ ಹೈಜೆನಿಕ್ ಆಗಿ ತುಂಬಾ ಚೆನ್ನಾಗಿತ್ತು. ರಿವ್ಯೂ ನೋಡಿದಾಗ ಫೋರ್ ಪಾಯಿಂಟ್ ಫೈವ್ ಏನೋ ಸ್ಟಾರ್ ಇದ್ದಿದ್ದು, ಅಂದರೆ ರೇಟಿಂಗ್ ಇದ್ದಿದ್ದು. ಅಲ್ಲೇ ಅಂದ್ಕೊಂಡ್ವಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಪಿಕ್ಚರೆಲ್ಲ ನೋಡಿದ್ವಲ್ವ, ತುಂಬ ಇಷ್ಟ ಆಯಿತು. ಅಲ್ಲೋಗಿ ನೋಡಿದ್ರೆ ಅದಕ್ಕಿಂತ ಇನ್ನೂ ಸೂಪರಾಗಿ ತುಂಬಾ ಚೆನ್ನಾಗಿತ್ತು ರೂಮ್, ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಇವಾಗ ಅಲ್ಲಿ ಹೋಗ್ತಾ ಇದ್ವಿ. ಕಾರ್ ಒಳಗಡೆ ಮಕ್ಳು ಹಾಕೊಂಡು ಮಲ್ಕೊಳಕ್ಕಾಗುತ್ತಾ? ಈ ವನವಾಸ್ ಬೇಡ ತೆಗಿ. ಮಗು ನೋಡು,
ಈ ಸಡಿ ಹಾಕೊಂಡ್ ಬರೋ ಅದು.
ಕಾರಲ್ಲಿ ಮಲ್ಕೊಳಕ್ಕಾಗುತ್ತಾ ನೈಟೆಲ್ಲ? ಇಷ್ಟೊಂದು ರಶ್ ಆಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ರಶ್.
ಧರ್ಮಸ್ಥಳ ಅಷ್ಟೇ ಇರುತ್ತಮ್ಮ.
ವಾ, ಬಾರಿ ಗೊತ್ತು ಬಿಡು ನೀನು.
ನನಗೆ ಗೊತ್ತಿಲ್ಲ.
ಮೊದ್ಲೇ ಏನೇವೆಲ್ಲ ನೋಡ್ಕೊಳ್ದಲ್ಲ, ಸುಮ್ಮನೆ ಇದ್ ಬರ್ತೀಯ.
ನೀನು ಜ್ಞಾನ ಇರ್ಬೇಕಾಯ್ತವ.
ನನಗೆಲ್ಲ ಜ್ಞಾನ ನಿನಗೆ.
ಅಪ್ಪ, ನನ್ಗೆ ಏನು ಆಯ್ತಲ್ಲ ನಿಂಗೆ?
ಏನಾಯ್ತು?
ಆ ಅಮ್ಮಗೆ ಅಮ್ಮಗೆ ಏನಾಯ್ತು ಏನಾಯ್ತೈತೆ?
ಸೊಂಟ
ಹ್ಞೂ
ಸೊಂಟ ಕುತ್ಕೊಂಡು ನಿದ್ದೆ ಮಾಡೋಕ್ಕಾಗುತ್ತಾ? ಹೊಸಿ ನಾವು ಸಣ್ಣ ಹೋಗೋದಾಗ ನಂಗೆ ನಿದ್ದೆ ಬರ್ತಾವೆ. ನಂಗೆ ಬರ್ಬೇಕಾದ್ರೆ ಉದ್ದಕ್ಕೂ ನಿದ್ದೆ, ಆ ಭಯದಿಂದ ನಿದ್ದೆ ಮಾಡೋಕ್ಕಾಯ್ತಾ ಇಲ್ಲ. ನಂಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ಭಯ ಜಾಸ್ತಿ. ಒಂದು ನಾಲ್ಕು ಗಂಟೆ ಹಂಗೆ ಬಂದಿದ್ರೆ ಸಿಗ್ತಾ ಇದ್ವೇನಲ್ಲ.
ಹ್ಞೂ
ಎಲ್ಲಿ ನಿಲ್ಲಿಸ್ತೀರಿ ಇವಾಗ? ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಇಲ್ಲ.
ಪಾರ್ಕ್ ಪಾರ್ಕ್ ಅಮ್ಮ, ಶಿವಂ ಪಾರ್ಕ್, ಶಿವಂ ಪಾರ್ಕ್.
ಏನು ಮನೆ ಕೇಳ್ದೆ ಕಾಣ ಹೋಗತ್ತಿಗೆ ಅಂದೆ.
ಚಾಪೆದಾರ ತಂದಾಗತ್ತೆ, ಇಲ್ಲೇ ರೋಡಲ್ಲಿ ಮನಿಕೆ ಬೈತತಿಗಿ ನಿಜ.
ಯಾಕೆ ತೊಂದರೆ?
ಹ್ಞೂ.
ಕಾರಲ್ಲಿ ಕುತ್ಕೊಂಡು ಯಾರು ನಿದ್ದೆ ಮಾಡ್ತಾರೆ?
ಚಾಪ ಚಾಪ ಅಂದ್ರೆ ಹಂಗೆ ಮನ್ಕೋಬೋದು.
ನೀವು ಬರಕಾಯ್ತಿರ್ಲಿಲ್ವಾ
ಅಯ್ಯೋ ಅಯ್ಯೋ, ರಜೆ ಹಾಕೊಳಕ್ ಎಷ್ಟು ರಜೆ ಹಾಕೊಳಕ್ ಆಯ್ತದೆ.
ಗೌರ್ಮೆಂಟ್ ಜಾಬ್ಗೆ,
ಹಾ.
ಗೌರ್ಮೆಂಟ್ ಕೆಲ್ಸಕ್ಕೆ?
ಗೌರ್ಮೆಂಟ್ ಕೆಲಸ.
ಹ್ಮ್
ಓ ಶಿವನೇ,
ಏನ್ ಮಾಡೋದೀಗ?
ಮೂರ್ ತಿಂಗಳು ರಜೆ ಹಾಕಿ ಬಂದ ಬೇಜಾರಾಗೋಯ್ತದೆ.
ಏನು ಮಾಡಂಗಿಲ್ಲ ಈಗ, ಹಿಂಗೆ ವಾಸ ಮಾಡ್ಬೇಕಷ್ಟೇ ಈಗ.
ಹ್ಮ್.
ಎಲ್ಲಾರು ರೋಡಲ್ಲಿ ಎಲ್ಲಾರು ಮಲ್ಕೊಳಕ್ ನಡ್ರಿ ಸುಮ್ನೆ. ಯಾವಳು ಕಾರಲ್ಲಿ ಕೂತದ್ರ.
ಏ ರೋಡಲ್ಲೆಲ್ಲ ಬೇಗ ಲಗೇಜ್ ಒಳಗೋಗ್ಬಿಟ್ಟು ಬಿಲ್ಡಿಂಗ್ ಅವಲ್ಲ ಅಲ್ಲಿ, ಚಾಪೆ ಹಾಸಿ ಒಳಗಡೆ ಹಾಲ್ ಇರ್ತಾವಲ್ಲ, ಮನ್ಕೋಬೋದು.
ಅವ್ರಿಗೆ ಸಿದ್ದವನು. ಹಾಂ. ಓ,
ನಾನ್ ಹಂಗ ಮಾಡಿದೆ ಎರಡು ಸಲ.
ನೀನು ರೌಂಡ್ ಉಳ್ಳಿ ಉಳ್ಳಿದ್ಯಪ್ಪ, ನಾವು ಉಳ್ಬೇಕಲ್ಲ ಇಲ್ಲಿ.
ಏ ಸಖತ್ತು ದೊಡ್ಡದಿದು ಅಲ್ವಾ? ನಾನೆಲ್ಲ ಚಿಕ್ಕದು ಅಂದ್ಕೊಂಡಿದ್ದೆ.
ಹೊಸ ಉಸ್ರು ಕೊಡ್ತೈತೆ ನಿಂಗಲ್ಲಿ.
ನಿಮಗೆಲ್ಲ ಉಸಿರು ಕಟ್ಟುತ್ತೆ. ವಾವ್, ಚೆನ್ನಾಗೈತೆ.
ಕಬೋರ್ಡು.
ಏಯ್ ಚೆನ್ನಾಗೈತೆ. ಸ್ಲಿಪ್ಪರ್ ಇಲ್ಲೇ ಬಿಡು.
ಟಿವಿ ನೋಡ್ಬೋದು ನೋಡವ.
ಚೆನ್ನಾಗಿದ್ರು
ಟಿವಿ
ಚೆನ್ನಾಗೈತೆ. ಅದಕ್ಕೆ ಮತ್ತೆ
ಅಪ್ಪ ನೋಡಪ್ಪ, ಇದು ಅಲ್ಲ ಸೋಳೋಯ್ತವೆ. ಅವನು ಪೀಸ್ ಪೀಸ್ ಆಗುತ್ತದೆ, ಪೀಸ್ ಪೀಸ್ ಆಗುತ್ತದೆ, ಪೀಸ್ ಆಗುತ್ತದೆ.
ಹ್ಞೂ
ಧರ್ಮಸ್ಥಳದ
ಕ್ಲೀನ್ ಆ್ಯಂಡ್ ಹೈಜೆನಿಕ್ ಆಗಿದೆ ಸಿಕ್ಕಾಪಟ್ಟೆ. ಇಲ್ಲಿ ನೋಡಿ ಬಾಲ್ಕನಿ, ಹೊರಗಡೆ ಎಲ್ಲ ನಿಂತ್ಕೊಂಡು ನೋಡ್ಬೋದು. ಚೆನ್ನಾಗೈತೆ ರೂಮ್. ನಾವು ಇದರಲ್ಲಿ
ಮಾಡ್ಕೊಂಡು ಹಡ ಶಿವ ಬರುತ್ತೆ. ಮತ್ತೆ ಟಿವಿ ಆನ್ ಆಯ್ತಿಲ್ವಲ್ಲಮ್ಮ? ಇದು ಆನ್ ಆಗಿಲ್ಲ.
ಏನ
ಅಪ್ಪ ಇವಾಗ ಯಾವಾಯ್ತು? ನೋವಾಯ್ತು.
ನೋವಾಯ್ತು, ಏನು ನೋಡ್ಬೇಡ.
ಅಪ್ಪ ಟಿವಿ ಹಾಕಪ್ಪ. ಅಪ್ಪ ಅಪ್ಪ ನೋವು ಓಪನ್ ಆಯ್ತು.
ಎ ಸಿ ಆನ್ ಮಾಡಿದ್ಯಲ್ಲ ಟಿ ವಿ.
ಇದ್ರಲ್ಲ ಇದು ಎಸಿದು
ಅವೇನು ಮಾಡ್ಬೇಡ, ಬನ್ನಿ ಸುಮ್ಮನೆ.
ಎಸಿರು ಮಟ್ಟು.
ಏಸ್ ಏನು ಮಾಡಕ್ಕೆ?
ಅಪ್ಪ ನೋವಾಯ್ತು, ನೋವಾಯ್ತು.
ಹ್ಞೂ
ಫೋರ್ ರೀ, ಫೋರ್ ಮೆಂಬರ್ಸಿಗೆ ಅಷ್ಟೇನಾ?
ಇಬ್ರಾಳು.
ಇಬ್ರೊಳಗ ಮಕ್ಳಿದಾರೆ ಅಂತ ಕೇಂದ್ರು. ಒಂದು ಫ್ಯಾಮಿಲಿಯಲ್ಲಿ ಬರ್ಬೋದಲ್ವಾ?
ಅಪ್ಪ ಸೀಸೆ ಕಂಬ ಆಯ್ತಾ?
ಹ್ಞೂ ಹ್ಞೂ
ಹಾಂ, ಒಂದು ಫ್ಯಾಮಿಲಿಗೆ.
ಆ ಸೀಸೆ ಕಂಬ ಆಯ್ತಾ?
ಹ್ಞೂ ಅಚ್ಚಾ.
ಎಲ್ಲಪ್ಪ ಅಲ್ಲಾಡ ಅಕ್ಕ.
ಇಲ್ಲಿ ಏನೋ ಮತ್ತೆ ಏನಾದ್ರು ಇದು ಕೇಳ್ತಾರ ಇಲ್ಲಿ ಬುಕ್ ಮಾಡೋಕ್ಕೆ?
ಹಾಂ,
ಆಧಾರ್ ಕಾರ್ಡು ಪ್ರೂಫ್ ಏನಾದ್ರು ಕೇಳ್ತಾರಾ?
ಸೂಪ್ದಲ್ಲಿ ಎಲ್ಲಿ ಕೊಡ್ತಾರೆ?
ಹಾಂ, ಏನು ಕೊಟ್ರಿ ಪ್ರೂಫು?
ಸೂಪ್ದಲ್ಲಿ ಎಲ್ಲಿ ಕೊಡ್ತಾರೆ? ಆಧಾರ್ ಕಾರ್ಡು.
ತೋರಿಸಿದ್ರಾ? ಹೌದಾ?
ಸೂಪ್ದಲ್ಲಿ ಎಲ್ಲಿ ಕೊಡ್ತಾರೆ? ಯಾವ ರೂಮಲ್ಲಿ ಎಲ್ಲಿ ಕೊಡ್ತಾರೆ? ಒಂದು ಹಳ್ಳಿ ವಿಲೇಜಲ್ಲಿ ಕೊಡಲ್ವ?
Family family ಚಿಕ್ಕದಕ್ಕೆ ಕೊಟ್ಟು ಮರ್ತು.
ಚಿಕ್ಕ ಸಾಕು, ಚಿಕ್ಕದ ಸಾಕು.
ಹಾಂ, ಕೆಳಗಡೆ ಎಲ್ಲ ಚೆಲ್ಬಿಡಣ. ನೀವು ಬಾಚ್ಬಿಟ್ಟು ಬರ್ಸಕ್ಕೆ ಇಲ್ಲಿ ಬಟ್ಟಿಲ್ಲ. ಊಟ ಎಲ್ಲ ಆಯಿತು ನೋಡಿ. ನಮ್ದೆಲ್ಲ ಆದ್ರೂ ಏಳು ದಿನ ಆಗಿಲ್ಲ. ಎಷ್ಟೋ ಗಂಟೆ ತಿಂತೀಯಾ? ಚಟ್ನಿ ಮೆತ್ತವಳು ಚೆನ್ನಾಗಿ. ಇವಾಗ ಮಲ್ಕೋತಾ ಇದ್ದೀವಿ.
ತಿಂದು
ಹಾಂ,
ತಿಂದು ಬಾತಾಗಿಲ್ಲ.
till then take care, bye.
ಚಿನ್ನಮ್ಮ ಭಯ ಆಯ್ತಾಯ್ತಾ?
ಇಲ್ಲಿ
ಯಾಕೆ ಸುತ್ತ ನೋಡ್ತಾ ಇದ್ಯಾ? ಭಯ ಆಯ್ತೈತಾ ಹೊಸ ಜಾಗ ಅಂತ? ಹೊಸ ಜಾಗ ಅಂತ ಭಯ ಆಯ್ತೈತಾ?
ಇಲ್ಲ
ಹಾಂ, ಎಂತಕ್ಕೆ ಎಂತಕ್ಕೆ ಭಯ ಇಲ್ಲ? ಗೈಸ್ ಬೆಳಗ್ಗೆ ಸಿಗ್ತೀನಿ.
ಟೋಪಿ ಹಾಕ್ಬೇಕಾಗತ್ತಲ್ಲ, ಟೋಪಿ ಹಾಕ್ಬೇಕಾಗಿಲ್ಲ.
ಗೈಸ್ ಇವಾಗ ಬೆಳಗ್ಗೆ ಐದುವರೆಗೆ ಎದ್ದು ಸ್ನಾನ ಎಲ್ಲ ಮುಗೀತು, ರೆಡಿ ಆಗ್ತಾ ಇದ್ವಿ. ಒಂದಿಬ್ರು ಮಾಡಿದೀವಿ, ಇವ್ರು ಇನ್ನೂ ಮಾಡಿಲ್ಲ.
ತೋರ್ಸಪ್ಪ, ತೋರಿಸ್ಬೇಕು.
ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಫುಲ್ ರಶ್ ಆಗುತ್ತೆ ದೇವಸ್ಥಾನ. ಹಾಗಾಗಿ ಬೇಗನೆ ದರ್ಶನ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಐದುವರೆಗೆ ಎದ್ದಿದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಮುಗಿಯುತ್ತೆ ಏನೋ ಗೊತ್ತಿಲ್ಲ. ನಾವೇ ಫಾಸ್ಟ್ ಅಂದ್ರೆ ನನಗಿಂತ ಫಾಸ್ಟ್ ಇರ್ತಾರಲ್ಲಿ.
ನಾಲ್ಕು ಗಂಟೆ ಇರ್ತಾರೆ.
ಹ್ಞೂ, ಆಗಲೇ ಸ್ನಾನಪಾನ ಎಲ್ಲ ಕೇಳಿಸ್ತೈತೆ ಸೌಂಡು. ಸ್ನಾನಪಾನ ಎಲ್ಲ ಮಾಡೋದು ತೊಡ್ಕೊಳ್ಳ ನೀನು.
ತೊಡ್ಕೊ ಮಾಡ್ತಾರೆ.
ಹಾಂ, ಸಾಕಲ್ವ
ತೊಡ್ಕೊ ತೊಡ್ಕೊ ಇನ್ನಷ್ಟು ನೀನು ಯಾರು ಕಾಸು ಮಾಡ್ತೀವಿ.
ನಿಂಗೆ ಬೆಟ್ಟೆ
ಹ್ಞೂ.
ಸಾಕು. ಈ ಕಡೆ ಎಲ್ಲ ಅಟ್ಕೆ ಜಾಸ್ತಿ, ಕಾಫಿ.
ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಕಾಫಿ ಕಾಫಿ ಅಂತ ಬಂದಿದ್ರಲ್ಲಮ್ಮ,
ಹ್ಞೂ, ಈ ಕಡೆ ಪ್ಲೇಸೇ ಒಂಥರ ಚಂದ, ಬೆಟ್ಟ ಕಾಡು.
ಅಲ್ಲಿ ನಿಂತಿದ್ದಾರೆ.
ಚಿನ್ನಮ್ಮ ತಿರ್ಗಿಲ್ಲ
ಚೆನ್ನಾಗಿ ಕಾಣ್ತಾರೆ ಅಲ್ವಾ ಅಮ್ಮ? ಚೂರು ಚೆನ್ನಾಗಿ ಕಾಣ್ತಾರೆ ಅವರು.
ನಿಂಗೆ ಹೊಟ್ಟೆ ಉರಿ ಚೆನ್ನಾಗಿ ಕಾಣಿಸ್ತಿದ್ಯಾ ಅನ್ನೋದು ನೋಡ್ರಿ, ಟೈಮ್ ಆಗುತ್ತೆ. ಗೈಸ್ ಇವತ್ತು ನಾನು ಬೇಗನೆ ರೆಡಿ ಆಗಿದ್ದೀನಿ, ನಮ್ಮ ಯಜಮಾನ್ರೆ ರೆಡಿ ಆಗಿಲ್ಲ ನೋಡಿ, ಅವರಿಗೋಸ್ಕರ ಕಾಯ್ತಾ ಇದ್ದೀನಿ. ಮನೇಲಿ ಹಾಕಿದ್ರೆ ಇಷ್ಟಲ್ಲೇ ಗೊತ್ತಾಯ್ತಾ ಕೆಲಸ ಇಲ್ಲ ಅಂತಂದರು ಎಷ್ಟು ಬೇಗ ಹೊಂಡ್ತಾರೆ, ಕೆಲಸ ಇದ್ದರು ಹೊಂಡಲ್ಲ ಅಂತ ಅಂದ್ಬಿಟ್ಟು
ಕೆಲಸ ಇದ್ದಾಗ ಅಂತ ಅಲ್ಲ, ಇವತ್ತು ಮೇಕಪ್ ಮೇಕಪ್ ಇಲ್ಲ, ಇದಿಲ್ಲ, ತಲೆ ಬಚ್ಚಿಲ್ಲ, ಅದಕ್ಕೆ ಅಂತ.
ಮಾಡಿದ್ದಲ್ಲ ಮೇಕಪ್ಪು.
ಹ್ಞೂ ಹ್ಞೂ ಹಾಂ,
ಮೇಕಪ್ ಇದೆ ನಾನು ಜಾಸ್ತಿ ಮಾಡಲ್ಲ, ಲಿಪ್ಸ್ ಲಿಪ್ಸ್ಟಿಕ್ ಒಂದು ಹಾಕ್ತೀನಿ, ಮಾಮೂಲಿ ಕ್ರೀಮ್ ಬೊಟ್ಟು ಅಷ್ಟೇ, ಮನೇಲಾದ್ರೂ ಅಷ್ಟೇ.
ಬರಕ್ಕೆ ಕೊಡೋದ.
ಅಂದ್ರೆ ಏನ್ ಗೊತ್ತಾ, ಮನೇಲಿ ನಾವು ಕೆಲ ಹೆಂಗಸರು ಅಂತ ಅಂದ್ಮೇಲೆ ಮನೇಲೆಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಹೊಂಡ್ಬೇಕು. ಇವ್ರು ಅಂತಂದ್ರೆ ಏನ್ ಕೆಲಸ ಇರಕ್ಕಲ್ಲ, ಮನೇಲಿ ಬಿರ್ ಬಿರ್ ಹೊಂಟ್ಬಿಡ್ತಾರೆ. ಈಗ ಅವರೇ ಹೇಳ್ತಾರೆ, ಆ ಇಷ್ಟ ದಿನ ಇವಳು ನಾನ್ ಕಾಯ್ತಾ ಇದ್ದೆ, ಇವತ್ತು ನನ್ನನ್ನ ಇವಳು ಕಾಯ್ತಾವಳೆ ಅಂತ ಅಂದ್ಬಿಟ್ಟು. ನಡೀರಿ, ಎಷ್ಟ್ ತಲೆ ಬೆಚ್ತೀರಿ. ಐರನ್ ಮಾಡ್ಕೊ ಬಂದಿದ್ರಿ ಶರ್ಟ್ ಆದ್ರೂ ಸೋಕಾಗೋಯ್ತು.
ತೋರ್ಸಮ್ಮ.
ಬನ್ನಿ, ಹ್ಮ್ ತೋರಿಸ್ತೆ.
ನೀರೇ ನೀರೇ ನೀರೇ
ಈ ಖರ್ಚು ಎಲ್ಲಾದ್ರೂ ಇಟ್ಕೋತೀರಾ? ನಡ್ರಿ, ಚೆನ್ನಾಗೈತೆ, ಟೈಮ್ ಆಯ್ತು.
ಏನು?
ನೀನೇ ಅಲ್ಲಾಡ್ಸ್, ನೀನೇ ಅಲ್ಲಾಡ್ಸ್ದೆ, ನೀನು ಅಲ್ಲಾಡಿಸ್ದೆ ನೋಡು.
ಇವಳೊಂದು ಆಡ್ತಾವಳೆ ಆಡ್ತಾವಳೆ ಸ್ಟೈಲ್ ರಾಣಿ.
ಇಲ್ಲ, ನೀನು ಅಲ್ಲಾಡಿಸ್ದೆ ನೋಡು.
ಹುಸಿ ಆಡ್ತಾ ಇಲ್ಲ ಸ್ಟೈಲ್ ರಾಣಿ.
ಅಮ್ಮ
ಅದು ಯಾವ್ದೋ ಕಣೆ ಚೋಟ ಚೋಟ ನೋಡಿಲಿ ಚೋಟ.
ಅಣ್ಣ, ಅಪ್ಪ.
ಇಲ್ಲಿಗೆ ಬರುತ್ತೆ ಬರುತ್ತೆ ಬರಪ್ಪ, ಇಲ್ಲಿಗೆ ಬಾ ನನ್ನ ಹತ್ರ.
ಹೋಗು. ಇದು ಅವತ್ತು ಹೂವದ.
ಇದು ಅದು ಕೊಡಿ, ಅದು ಎರಡು ಒಂದು ಕೊಡಿ. ಅಲ್ಲ, ಐವತ್ತು ರೂಪಾಯಿಗೆ ಎರಡು ಕೊಡಿ.
ಇದೈವತ್ತು ಐವತ್ತು ಮೇಡಮ್.
ಅಲ್ಲ, ಇಷ್ಟೊಂದು ಇದೇನು ಮೋಸ ಅಂತ.
ಮೇಡಮ್, ಈ ಊರಲ್ಲಿ ಕೇಳೋಗಿ, ನಾವು ಬೇರೆ ಊರಲ್ಲಿ ಮೇಡಮ್. ಅದ್ರಲ್ಲಿ ಹೂವು ಮಾರಂಗಿಲ್ಲ, ಕವರ ಕಟ್ಕೊಳ್ತೇವೆ ನಾವು. ಇನ್ನು ಇಷ್ಟು ಮಂದ ಇಲ್ಲ ಮೇಡಮ್.
ಪಿನ್ನ ಇಲ್ಲ, ಪಿನ್ನ ಐತಾ?
ದುಡ್ಡಿದೆಯಲ್ಲ ನಿಮಗೆ, ದುಡ್ಡು.
ಆವಾಗಲೇ ಹೇಳಿದ್ನಲ್ವಾ ರಶ್ಶು ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು. ಸೊ ನಾವಿವಾಗ ಬಂದಿದ್ದು ಇನ್ನೂರೈವತ್ತು ರೂಪಾಯಿ ಒಬ್ಬರಿಗೆ ಟಿಕೆಟಲ್ಲಿ, ಆ ಟಿಕೆಟಲ್ಲಿ ಬಂದಿದ್ದು. ಏಕೆಂತಂದರೆ ಅಷ್ಟೊಂದು ರಶ್ ಇರೋದ್ರಿಂದ ತುಂಬ ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ನಾವು ವಾಪಸ್ ಹೋಗಬೇಕು. ಸುಬ್ರಹ್ಮಣ್ಯ ಎಲ್ಲ ಮುಗಿಸ್ಕೊಂಡು ಕ್ಯೂನಲ್ಲಿ ನಿಂತ್ಕೊಳ್ಳೋರು ಯಾರು ಅಂತ ಅಂದ್ಬಿಟ್ಟು ನಾವು ಟೂ ಫಿಫ್ಟಿ ರುಪೀಸ್ ಪರ್ ಹೆಡ್ಗೆ ಆ ಟಿಕೆಟ್ನ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಈ ಟಿಕೆಟಲ್ಲಿ ಅಷ್ಟು ರಶ್ ಇರಲಿಲ್ಲ. ಸೊ ನಾವು ಇಷ್ಟೇ ಏನೋ ಅಂತ ಅಂದ್ಕೊಂಡು ಮುಂದೆ ಹಂಗೆ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ನೋಡಿದರೆ ಒಬ್ಬರು ಇಲ್ಲ, ನಾವೇನೇ ಅಂತ ಅಂದ್ಕೊಂಡಿದ್ವಿ. ದೇವಸ್ಥಾನದ ಹತ್ರ ಟು ಫಿಫ್ಟಿ ಟಿಕೆಟಲ್ಲಿ ನಿಂತಿದ್ರು ಜನ, ಅಷ್ಟು ಜನ ಇರಲಿಲ್ಲ. ಒಂದು ಹಾಫ್ ಆನ್ ಅವರಲ್ಲಿ ದರ್ಶನ ಮುಗ್ದೋಯ್ತು.
ಚಲೋ ಮಲ್ಲು.
ಒಳಗಡೆ ಫೋಟೋಸ್ ಆಗಲಿ ವಿಡಿಯೋಸ್ ಆಗಲಿ ತೊಗೊಳೋದಕ್ಕೆ ಬಿಡೋದಿಲ್ಲ, ಗೊತ್ತಿರ್ಬೋದು ನಿಮಗೇನೆ, ಬೋರ್ಡೇನೆ ಹಾಕಿರ್ತಾರೆ ಇಲ್ಲಿ ಯಾವುದನ್ನು ತೊಗೊಳಂಗಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಒಳಗಡೆ ಏನು ವಿಡಿಯೋಸ್ ಮಾಡಲಿಲ್ಲ, ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಅಷ್ಟೇ. ನೆಕ್ಸ್ಟ್ ಇವಾಗ ದರ್ಶನ ಎಲ್ಲ ಹಾಫ್ ಆನ್ ಅವರಲ್ಲಿ ಮುಗೀತು. ಇವಾಗ
ದರ್ಶನ ಎಲ್ಲ ಮುಗಿದ್ಮೇಲೆ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಹಂಗೇನೆ ಒಂದು ಹೋಟೆಲ್ನ ಹುಡುಕ್ತಾ ಇದ್ವಿ. ದೇವಸ್ಥಾನ ಆಪೋಸಿಟೇ ಒಂದು ಹೋಟೆಲ್ ಇದೆ, ಅಲ್ಲಿ ಹೋಗ್ತೀವಿ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು. ಯಪ್ಪ ಹೆಂಗಿತ್ತು ಇಡ್ಲಿ ಅಂತ ಅಂದರೆ ಒಂದು ತುತ್ತು ಬಾಯಿಗೆ ಇಡ್ತಿದ್ದಂಗೆ ಅಳಸೋಗಿರೋ ಸ್ಮೆಲ್ಲು, ತಿನ್ನೋಕ್ಕೆ ಆಗಲಿಲ್ಲ. ಭಕ್ತಾದಿಗಳೆಲ್ಲ ಜಾಸ್ತಿ ಬರ್ತಾರಲ್ವ, ಅಲ್ಲಿ ಹೋಟೆಲೆಲ್ಲ ಸ್ವಲ್ಪ ಕಮ್ಮಿನೇ. ನಮ್ಮ ಊರಲ್ಲೆಲ್ಲ ಮಾಡ್ತಾರಲ್ವ ಹೋಟೆಲಲ್ಲಿ ಟೇಸ್ಟಾಗಿ, ಆ ಥರ ಟೇಸ್ಟ್ ಅಲ್ಲಿ ಇರೋದಿಲ್ಲ, ಅಷ್ಟು ಚೆನ್ನಾಗಿರಲ್ಲ, ನಮ್ಗೆ ಅಡ್ಜಸ್ಟ್ ಆಗೋದು ಕಷ್ಟ. ನೆಕ್ಸ್ಟ್ ಇವಾಗ ಹೊಟ್ಟೆ ತುಂಬಕ್ಕೆ ಏನೊಂದು ಎರಡು ಇಡ್ಲಿ ತಿನ್ನೋಣ, ಮುಂದೆ ಎಲ್ಲಾದರೂ ತಿನ್ ತಿಂದ್ರಾಗುತ್ತೆ ಅಂತ ಅಂದ್ಬಿಟ್ಟು ಹೋಗಿ ಒಂದು ಮೂರು ಇಡ್ಲಿ ತೊಗೊಂಡ್ವಿ. ನಾನು, ನನ್ನ ಮಗ, ನನ್ನ ಮಗಳು, ನಮ್ಮ ಹಸ್ಬೆಂಡ್ ತೊಗೊಳ್ಳಿಲ್ಲ. ಹೆಂಗಿತ್ತು ಇಡ್ಲಿ ಅಂತ ಅಂದರೆ ನಿಜವಾಗ್ಲೂ ತಿನ್ನೋಕ್ಕಾಗಲಿಲ್ಲ. ನಾನು ಜಂಬು ಕೇಳ್ತಾ ಇಲ್ಲ, ಅಳ್ಸೋಗಿರೋ ಇಡ್ಲಿ ಕೊಟ್ಟವ್ರೆ. ಲಾಸ್ಟಲ್ಲಿ ಬರಬೇಕಾದ್ರೆ ಅಲ್ಲಿ ಹೇಳ್ಬಿಟ್ಟು ಬಂದ್ವಿ ಓನರ್ಗೆ, ಚೆನ್ನಾಗಿಲ್ಲ ಇಡ್ಲಿ ಅಳ್ಸೋಗೈತೆ ಅಂತಂದರೆ, ಅವಯ್ಯ ಸರಿ ಸರಿ ಆಯಿತು ಬಿಡಮ್ಮ, ಓಕೆ ಓಕೆ ಅಂತ ಅಂದ್ಬಿಟ್ಟು ಏನೋ ದೌಲತ್ತಲ್ಲಿ ಹೇಳ್ತಾಯಿದ್ರು. ನಿಜವಾಗ್ಲೂ ಅಲ್ಲಿ ಹೋದರೆ ಅಲ್ಲಿ ತಿನ್ನೋಕ್ಕೆ ಹೋಗ್ಬೇಡಿ, ಮನೆಯಿಂದ ಏನಾದರೂ ಚಪಾತಿನೋ ರೊಟ್ಟಿನ ಮಾಡ್ಕೊಂಡು ಹೋಗ್ಬಿಡಿ, ಇಲ್ಲ ಅಂತಂದರೆ ಒಳ್ಳೆ ಹೋಟೆಲಲ್ಲಿ ಊಟ ಮಾಡಿ. ಅವ್ರಿಗೆ ಹೆಂಗೆ ದುರಾಂಕಾರ ಜಂಬ ಅಂತಂದರೆ ಹೆಂಗಿದ್ರು ತಿಂತಾರೆ ಇಲ್ಲಿ, ಇನ್ನು ಯಾವುದೂ ಇಲ್ಲಿ ಹೋಟೆಲ್ ಇಲ್ಲ ಚೆನ್ನಾಗಿರೋ ಒಳ್ಳೆ ಹೋಟೆಲು ಅಂತ ಅಂದ್ಬಿಟ್ಟು. ಸೊ ಕೊಡೋ ದುಡ್ಡಿಗಾದ್ರೂ ನಿಯತ್ತಿರಬೇಕು, ಒಳ್ಳೆ ಊಟ ಕೊಟ್ಟರೆ ನಮಗೂ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡು ಬರ್ತೀವಿ. ಈಗ ನಾವು ತಿಂದೇ ಇಲ್ಲ, ಒಂದು ಗುಕ್ ತಿಂತಿದ್ದಂಗೆ ನನಗೆ ಯಾಕೋ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಅಲ್ಲೇ ಬಿಟ್ಬಿಟ್ಟು ನಮ್ಮ ಹಸ್ಬೆಂಡಿಗೆ ಬೈದೆ, ಈ ಹೋಟ್ಲಿಗೆ ಕರ್ಕೊಂಬಂದಿದ್ಯಲ್ಲ ಅಂತ ಅಂದ್ಬಿಟ್ಟು. ಇನ್ನು ಎಲ್ಲೇ ಐತೆ ಹೋಟ್ಲು, ಒಳ್ಳೆ ಹೋಟ್ಲು ಇರೋದೇ ಈ ಹೋಟ್ಲು ಅಂತ ಅಂದರು. ಮಕ್ಕಳು ತಿಂದಿಲ್ಲ ಅವ್ರು ಸರಿಯಾಗಿ. ವಡೆ ಚೆನ್ನಾಗಿತ್ತು, ಉದ್ದಿನ ವಡೆ ಚೆನ್ನಾಗಿತ್ತು, ಅದನ್ನು ಅದೊಂದು ತಿಂದೆ. ಸುಮ್ಮನೆ ನೂರೈವತ್ತು ರೂಪಾಯಿ ಒಂದು ಪ್ಲೇಟ್ ಇಡ್ಲಿ, ಐವತ್ತು ರೂಪಾಯಿ, ನೂರೈವತ್ತು ರೂಪಾಯಿ ತೊಗೊಂಡ್ರು. ದುಡ್ಡಿನ ಪ್ರಶ್ನೆ ಇಲ್ಲ. ಸೊ ತಿಂದಿದ್ದು ನಮಗೂ ಸ್ವಲ್ಪ ಸಮಾಧಾನ ಆಗಬೇಕು, ಹೊಟ್ಟೆ ತುಂಬಬೇಕು, ಚೆನ್ನಾಗಿ ಮಾಡ್ತಾರೆ ಅನ್ನೋದೊಂದು ನೆಕ್ಸ್ಟ್ ಟೈಮ್ ಹೋಗೋಕ್ಕೂ ಹೋಗಬೇಕು ಅಂತ ಅನ್ನಿಸ್ಬೇಕು, ಆ ಥರ ಇರಬೇಕು. ನೀವು ಯಾರೂ ಆ ಹೋಟೆಲ್ಗೆ ಹೋಗ್ಬಿಡಿ, ಚೂರು ಚೆನ್ನಾಗಿರಲ್ಲ ಹೋಟೆಲ್ ಊಟ. ನೆಕ್ಸ್ಟ್ ಇವಾಗ ಕಾರ್ ಪೂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಕಾರ್ ಪೂಜೆ ಮಾಡಿಸ್ತಾ ಇದ್ದೀವಿ.
ಜನಸಂದಣಿ ಜಾಸ್ತಿ ಇರುವ ಸ್ಥಳಗಳಲ್ಲಿ ನಿಮ್ಮಲ್ಲಿರುವ ಪರ್ಸ್, ಮೊಬೈಲ್ ಫೋನ್, ಚಿನ್ನಾಭರಣ ಹಾಗೂ ವ್ಯಾನಿಟಿ ಬ್ಯಾಗ್. ವಿಶೇಷ ಜನಸಂದಣಿ ಇರುವುದರಿಂದ ದೇವಸ್ಥಾನದಲ್ಲಿ ದರ್ಶನ, ಸೇವೆ, ಪೂಜೆ ಇತ್ಯಾದಿಗಳಲ್ಲಿ ತುಂಬಾ ಒಂದು ರಶೀದಿಯನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.
ನಮ್ಮ ಯಜಮಾನ್ರು ಮಂಜುನಾಥ ಸ್ವಾಮಿ ಭಕ್ತರು. ಚಿಕ್ಕ ವಯಸ್ಸಲ್ಲಿ ನಮ್ಮ ಯಜಮಾನ್ರಿಗೆ ಬೇರೆ ಹೆಸರಿಟ್ಟಿದ್ರಂತೆ. ಆ ಹೆಸರಿಟ್ಟಿದ ಮೇಲೆ ಅವರು ಅಳೋದು, ಚಿಟ್ರು, ಹಿಂಸೆ ಕೊಡೋದು ತುಂಬ ಅಳ್ತಾ ಇದ್ರಂತೆ. ಅದಕ್ಕೆ ಇವರು ನಮ್ಮ ಅತ್ತೆ ಏನು ಮಾಡಿದ್ದಾರೆ, ಮಂಜುನಾಥ ಸ್ವಾಮಿ ನೆನೆಸ್ಕೊಂಡು ಹರಕೆ ಮಾಡಿಕೊಂಡು ಮಂಜುನಾಥ ಅಂತ ಅಂದ್ಬಿಟ್ಟು ಹೆಸರಿಟ್ಟಿದ್ದಂತೆ. ಆ ಹೆಸರಿಟ್ಟ ಮೇಲೆ ಇವರು ಅಳೋದು, ಚಿಟ್ರು ಮಾಡ್ಕೊಳ್ಳೋದು, ಹಿಂಸೆ ಕೊಡೋದೆಲ್ಲ ಕಮ್ಮಿ ಮಾಡಿದಂತೆ. ಹಾಗಾಗಿ ನಮ್ಮ ಮನೆಯವರು ಮುಂಚೆ ವರ್ಷಕ್ಕೊಂದ್ಸಲ ಏನಾದ್ರೂ ಬರ್ತಾಯಿದ್ರು, ಅವ್ರ ಫ್ರೆಂಡ್ಸು ಎಲ್ಲ. ರೀಸೆಂಟಾಗಿ ಇವಾಗಲೇ ಬಂದಿಲ್ಲ. ಲಾಸ್ಟ್ ಟೈಮು ಬಂದಾಗ ಏನೋ ಒಂದು ಇನ್ಸಿಡೆಂಟ್ ಆಯಿತು. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ, ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ, ಏನು ಎತ್ತ ಅನ್ನೋದೆಲ್ಲ ಹೇಳ್ತೀನಿ ಏನು ಅಂತ ಅಂದ್ಬಿಟ್ಟು. ಆ ಹೋಟೆಲಲ್ಲಿ ಊಟ ಚೆನ್ನಾಗಿರಲ್ಲ, ಊಟ ಮಾಡಬೇಡಿ ಅಂತ ಅಂದ್ಬಿಟ್ಟು ಹೋಟೆಲ್ ಬಗ್ಗೆ ರಿವ್ಯೂ ಕೊಟ್ಟಿದ್ದಕ್ಕೆ ಬೇಜಾರು ಮಾಡ್ಕೋಬೇಡಿ, ನಾನು ಇರೋದನ್ನೇ ಹೇಳಿರೋದು, ನಿಮ್ಮಿಷ್ಟ ಅದು. ನಾನು ಇಷ್ಟು ಹೇಳಿದ ಮೇಲೆ ಹೋಗಿ ಊಟ ಮಾಡೋಂಗಿದ್ರೆ ಮಾಡಿ, ಒಂದ್ಸಲ ನೋಡಿ ಟೇಸ್ಟ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಊಟ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಕೊಡೋ ದುಡ್ಡು ಕೊಟ್ಬಿಟ್ಟು ಅಳಸೋಗಿರೋದೆಲ್ಲ ತಿಂದ್ಬರೋದಕ್ಕೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಹೇಳಿದ್ದು ಅಷ್ಟೇ. ಓಕೆ, ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.